Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿನಾಥರವರ ಸನದು ಮತ್ತು ಉಪದೇಶಗಳು. ನಾನು ನನ್ನ ಮಕ್ಕಳನ್ನು ಉಪವಾಸವಿರಲು ಹೇಗೆ ಬಿಡಲಿ? ಬನ್ನಿ ಮಹಾಶಯರೇ, ಮೂಟೆಗಟ್ಟಲೆ ಊದಿ ತೆಗೆದುಕೊಂಡು ಹೋಗಿ. ಬನ್ನಿ, ನಿಮ್ಮ ಮಾತೆಯ ಐಶ್ವರ್ಯವನ್ನು ಹಾದಿಯಲ್ಲಿ ತುಂಬಿಕೊಂಡು ಹೋಗಿ. ನೋಡಿ, ಜನರು ಬಾಬಾ ಅವರ ಬಳಿಗೆ ಬಂದು ಕೊಡಿ ಎಂದು ಕೇಳುತ್ತಾರೆ. ನಾನೇನು ತೆಗೆದುಕೊಳ್ಳುವುದಿಲ್ಲ. ನನ್ನ ಗುರು ಎಲ್ಲರೂ ಏನು ಕೇಳುತ್ತಾರೋ ಅದನ್ನು ಯಥೇಚ್ಛವಾಗಿ ಕೊಡು ಎನ್ನುತ್ತಾರೆ. ಯಾರೂ ನನ್ನ ಮಾತುಗಳನ್ನು ಕೇಳುವುದಿಲ್ಲ. ನನ್ನ ಖಜಾನೆ ತೆರೆದಿದೆ, ಯಾರೂ ಅದನ್ನು ತೆಗೆದುಕೊಂಡು ಹೋಗಲು ಗಾಡಿ ತರುವುದಿಲ್ಲ. ನಾನು ಹೇಳುತ್ತೇನೆ ಅಗೆಯಿರಿ ಎಂದು. ಯಾರೂ ತೊಂದರೆ ತೆಗೆದುಕೊಳ್ಳುವುದಿಲ್ಲ. ಐಶ್ವರ್ಯವನ್ನು ಅಗೆದು ಗಾಡಿಯಲ್ಲಿ ತುಂಬಿಕೊಂಡು ಹೋಗಿ ಎಂದು ಹೇಳುತ್ತೇನೆ. ನೈಜ ಅಥವಾ ನಿಜವಾದ ಮಾತೆಯ ಮಕ್ಕಳು ತೆಗೆದುಕೊಂಡು ಹೋಗಬಹುದು. ನಮ್ಮದೇನು? ಈ ಜೀವ ಶರೀರ ಮಣ್ಣು ಮಣ್ಣಿಗೇ ಸೇರುತ್ತದೆ. ಈ ಅವಕಾಶ ಪುನಃ ಸಿಗಲಾರದು. ನನ್ನ ಮಾತಿನಲ್ಲಿ ಪೂರ್ಣ ಭರವಸೆ ಇಡಿ. ನಿಮ್ಮ ಕೆಲಸ ಮುಗಿದಂತೆಯೇ. ಸಮಾಧಿಯಿಂದಲೇ ನನ್ನ ಮಾನುಷ ಶರೀರವು ಮಾತನಾಡುವುದು. ಬಾಬಾರವರು ಅಪಂತರಾತ್ಮ. ಜೈ ಸಾಯಿರಾಮ್.